ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. Welcome back to Veena Kannada vlogs. ನಾವಿವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಮ್ಮ ಬಂದೇವರಾದ ಸವದತ್ತಿ ಎಲ್ಲಮ್ಮಗೆ ಹೊಂಟಿ ಹೊರಟಿದ್ದೀವಿ ಈಗ. ನಾವಷ್ಟೇ ಅಲ್ಲ, ನಮ್ಮ ಜೊತೆ ನಮ್ಮಮ್ಮ ನನ್ನ ತಮ್ಮ ಕೂಡ ಬರ್ತಾ ಇದ್ದಾರೆ. ಅಜ್ಜಿ ಬರೋದಿಲ್ಲ ಹೇಳಿದರು, ಹಾಗಾಗಿ ಅವ್ರು ಯಾವಾಗಲೂ ಹೋಗ್ತಾ ಇರ್ತಾರೆ. ಹಾಗಾಗಿ ನಾನು, ನನ್ನ ಗಂಡ, ನನ್ನ ಮಗಳು ಮತ್ತು ನನ್ನ ಅಮ್ಮ ಮತ್ತು ನನ್ನ ತಮ್ಮ ಹೊರಟಿದ್ದೀವಿ ಈಗ. ನನ್ನ ಮಗಳಿಗೆ ಎಲ್ಲಿಗಾದರೂ ಹೋಗೋದಂದರೆ ಇಷ್ಟ ಅಂತೇಳಿ ಮಾತ್ರ ಅಲ್ಲ, ಅವಳಿಗೆ ಏನಾದರೂ ಸ್ಪೇಸ್ ಎಲ್ಲ ಇರೋವಂಥ ಗಾಡಿ ಎಲ್ಲ ಆಗಿದ್ದರೆ ಅಷ್ಟೇ. ನೋಡಿ ಯಾವ ಥರ ತಂಟೆ ತರಲೆ ಮಾಡ್ತಾ ಇದ್ದಾಳೆ ಅಂದರೆ ಅವಳು ಹಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ತಂಟೆ ಮಾಡ್ತಾಯಿದ್ಲು.
ನಾವು ಪ್ರತಿ ಸಲ ಯಲ್ಲಮ್ಮ ಗುಡ್ಡಕ್ಕೆ ಹೋದಾಗ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆದರೆ ಅದಕ್ಕಿಂತ ಮುಂಚೆ ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಎನ್ಗೊಂಡ ಅಂತೇನೋ ಇದೆ, ಸ್ನಾನ ಎಲ್ಲ ಮಾಡ್ಕೊಳ್ಬೋದು. ಯಲ್ಲಮ್ಮ ಗುಡ್ಡದಲ್ಲೂ ಸ್ನಾನ ಮಾಡ್ಬೋದು. ಆದರೆ ನಾನು ಬಂದಿರೋದು ಎರಡೇ ಸಲ, ಅದು ಮದುವೆಯಾದ ಹೊಸದ್ರಲ್ಲಿ, ಅದು ಸಂಜೆ ಆಗಿತ್ತು ನಾವು ಬರಬೇಕಾದ್ರೆ. ಹಾಗಾಗಿ ಬೆ ಇದಕ್ಕಿಂತ ಮುಂಚೆನೂ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗಿರೋ ಕಾರಣದಿಂದಾಗಿ ನಾವು ಸ್ನಾನ ಏನೂ ಮಾಡದೆ ಡೈರೆಕ್ಟಾಗಿ ದೇವ್ರ ದರ್ಶನ ಮಾಡಿಕೊಂಡು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ವಾಪಸ್ ಹೋಗಿದ್ವಿ. ನೆಕ್ಸ್ಟ್ ಟೈಮ್ ನನ್ನ ಮಗಳಿಗೆ ಜೋಳ ತೆಗ್ಸೋಕ್ಕೋಸ್ಕರ ಬಂದಿದ್ವಿ. ಆ ಟೈಮಲ್ಲಿ ಹಾಗೆ ಆಗಿತ್ತು. ಆ ಟೈಮಲ್ಲಿ ಬೆಳಿಗ್ಗೆನೇ ಬಂದಿದ್ವಿ, ಆದರೆ ಅಲ್ಲಿ ದೇವಸ್ಥಾನದಲ್ಲಿ ಅಡುಗೆ ಎಲ್ಲ ಮಾಡಬೇಕಾಗಿರೋ ಕಾರಣದಿಂದಾಗಿ ನಾವು ಬೇಗನೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಮತ್ತೆ ಅಲ್ಲಿ ಜಾತ್ರೆಯಲ್ಲೆಲ್ಲ ಸುತ್ತಾಡ್ಕೊಂಡು ಬಂದುಬಿಟ್ವಿ. ಅಲ್ಲಿ ಹೋಗೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ಜನ ಕೂಡ ಸ್ವಲ್ಪ ನಮ್ಮ ಜೊತೆ ಬಂದಿದ್ರಲ್ವ ಅನ್ನೋ ರೀಸನಿಗೆ. ಆದರೆ ಈ ಸಲ ನಾವಷ್ಟೇ ಸ್ವಲ್ಪ ಜನನೇ ಹೋಗ್ತಾ ಇರೋದ್ರಿಂದ ಫಸ್ಟ್ ಎನ್ಗೊಂಡ ಇದೇನಿದೆಯಲ್ಲ, ಇದೇ ಎನ್ಗೊಂಡ. ಇದಕ್ಕೆ ಇಲ್ಲಿ ಹೋಗಿ ನನ್ನ ಮಗಳಿಗೆ ಎಕ್ಸ್ಟ್ರಾ ಡ್ರೆಸ್ ತೊಗೊಂಡು ಬಂದಿದ್ದೆ, ಹಾಗಾಗಿ ಅವಳನ್ನಲ್ಲೇ ಸ್ನಾನ ಮಾಡಿಸ್ಕೊಂಡು ಹೋಗಬೇಕು ಅಂತೇಳಿ ಅಂದ್ಕೊಂಡ್ವಿ. ಇದೇ ಎನ್ಗೊಂಡ. ಇಲ್ಲಿ ಸಾಕಷ್ಟು ಜನ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ಅಲ್ಲೇ ಯಲ್ಲಮ್ಮ ಗುಡ್ಡದಲ್ಲೇ ಸ್ನಾನ ಮಾಡ್ಕೊಳ್ತಾರೆ. ನಾನು ಮಾತ್ರ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಇದಕ್ಕಿಂತ ಮುಂಚೆ ಎರಡು ಸಲ ಬಂದಾಗಲೂ ನಾನು ಇಲ್ಲಿಗೆ ಬಂದಿರಲಿಲ್ಲ. ಹಾಗೆ ಇಲ್ಲಿ ಬಂದಮೇಲೆ ಇಲ್ಲಿ ದೇವಸ್ಥಾನ ಇದೆ, ನನ್ನ ಮಗಳನ್ನ ಸ್ನಾನ ಎಲ್ಲ ಮುಗಿಸ್ಕೊಂಡು ನಂತರ ಅವಳನ್ನ ಸ್ವಲ್ಪ ರೆಡಿ ಮಾಡಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ಯಾರೂ ಅಷ್ಟು ಅಷ್ಟೊಂದೇನು ಜನ ಇರಲಿಲ್ಲ ಇಲ್ಲಿ. ಇಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಡೈರೆಕ್ಟ್ ಯಲ್ಲಮ್ಮನ ಗುಡ್ಡಕ್ಕೆ. ನನಗೆ ಯಾಕೋ ಈ ಸಲ ಊರಿಗೆ ಬರೋಕ್ಕೂ ಮುಂಚೆನೇ ಯಲ್ಲಮ್ಮ ಗುಡ್ಡಕ್ಕೆ ಹೋಗಬೇಕು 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 ಅಂತೇಳಿ ತುಂಬಾ ಅನ್ನಿಸ್ತಾ ಇತ್ತು. ನನಗೆ ಏನಾದರೂ ಒಂದು ಅನ್ನಿಸ್ತಾ ಇದ್ದರೆ ನಾನು ಅದನ್ನು ಮಾಡಿಬಿಡ್ತೀನಿ, ಯಾಕಂದರೆ ಅದೊಂಥರ ನನ್ನ ಮನಸ್ಸಿಗೆ ಸಮಾಧಾನ, ಆದರೆ ದೇವ್ರ ವಿಷಯದಲ್ಲಿ. ಹಾಗಾಗಿ ತುಂಬ ಸಲ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತೇಳಿ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ಸಲ ಟೈಮ್ ಮಾಡಿಕೊಂಡು ಒಂದಿನ ಹೋಗಲೇಬೇಕು ಅಂತೇಳಿ ಅದು ನಾವು ಹೋಗಿದ್ದು ಮಂಗಳವಾರ. ಮಂಗಳವಾರ ಶುಕ್ರವಾರ ಎಲ್ಲ ಅಲ್ಲಿ ಹೋದರೆ ಸ್ವಲ್ಪ ರಶ್ ಇರುತ್ತಂತೆ, ಹಾಗಾಗಿ ಸ್ವಲ್ಪ ರಶ್ ಇತ್ತು. ಹೋಗೋಕ್ಕೂ ಮುಂಚೆನೇ ಇಲ್ಲಿಂದಾನೇ ದಾರಿಲಿ ಹೋಗಬೇಕಾದ್ರೇ ಅಲ್ಲೇ ಹಣ್ಣು ಕಾಯಿ ಏನೇನು ದೇವರಿಗೆಲ್ಲ ಏನೇನು ತೊಗೊಳ್ಬೇಕೋ ಅದನ್ನೆಲ್ಲ ತೊಗೊಂಡು ನಾವು ಹೊರಟ್ವಿ. ಅಂದರೆ ದಾರಿಲಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ, ಆದರೆ ಲೈನಲ್ಲಿ ನಿಲ್ಲಬೇಕಾದ್ರೆ ತುಂಬಾ ರಶ್ ಇತ್ತು. ನಾವು ಕಡಿಮೆ ಅಂದ್ರೂ ಒಂದು ಎರಡು ಗಂಟೆ ಲೈನಲ್ಲೇ ನಿಂತ್ಕೊಂಡಿದ್ವಿ.
ನಾ ನಾನು ದೇವಸ್ಥಾನಕ್ಕೆ ಹೋದರೆ ಲೈನಲ್ಲಿ ನಿಂತಾದರೂ ಪರವಾಗಿಲ್ಲ, ಅದು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದೀನಿ, ಅದು ಅಷ್ಟೆಲ್ಲ ಆಸೆ ಇಟ್ಕೊಂಡು, ಹಾಗಾಗಿ ಎರಡು ಗಂಟೆ ಅಲ್ಲ ಮೂರು ಗಂಟೆ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ನಾವು ಲೈನಲ್ಲಿ ನಿಂತ್ಕೊಂಡು ಕಾದು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಂತರನೇ ಹೊರಟ್ವಿ. ಅಲ್ಲಿ ಲೈನಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಆ ಕಡೆ ಈ ಕಡೆಲೆಲ್ಲ ನೀ ಬಾಯಾರಿಕೆ ಆದರೆ ಅಥವಾ ಮಕ್ಕಳಾದ್ರೆ ಅವ್ರಿಗೆ ಹಸುವಾದರೆ ಅಂತೇಳಿ ತಿಂಡಿ ಅದು ಇದು ಬಿಸ್ಕೆಟು ನೀರು ಅಂತೆಲ್ಲ ಮಾರಕ್ಕಿಟ್ಟಿರ್ತಾರೆ, ಬೇಕಾದರೆ ತೊಗೊಂಡು ತಿನ್ಬೋದು. ಹಾಗೆ ಅಲ್ಲಿ ನಿಂತ್ಕೊಂಡಿರೋರೆಲ್ಲ ಎರಡು ಗಂಟೆ ಆಗ್ಬೋದು ಇನ್ನೂ ದರ್ಶನ ಆಗೋದಕ್ಕೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಮಕ್ಕಳು ಮತ್ತು ತಮ್ಮ ಎಲ್ಲ ಇದ್ರಲ್ಲ, ಬಾಯಾರಿಕೆ ಆದರೆ ಅಂತೇಳಿ ಒಂದು ಬಾಟ್ಲ್ ನೀರು ತೊಗೊಂಡಿದ್ವಿ.
ಮರಿ ಮಾಡೆ ನಾನು ಮುತ್ತಿನ ಸರಗ ಮರಿ ಮಾಡೆ ನಾನು.
ನಾವಲ್ಲಿ ತುಂಬ ಹೊತ್ತು ನಿಂತ್ಕೊಂಡಿದ್ವಿ ಅಲ್ಲ, ಅವರು ಬರ್ತಾನೆ ಹಾಡು ಹಾಡ್ತಾನೆ ಬಂದಿದ್ರು. ಅವ್ರ ಪಾಪ ನಿಂತ್ಕೊಂಡು ಬೋರ್ ಆಗ್ತಿದೆ ಅಂತ ಹೇಳಿ ಏನು ದೇವ್ರ ಹಾಡು ಹಾಡ್ತಿರ್ಲಿಲ್ಲ. ಅವರು ಬರ್ತಾನೆ ಅಲ್ಲಿಂದ ಲೈನಿಗೆ ಬರೋಕ್ಕೂ ಆ ಲೈನಲ್ಲಿ ಬರ್ತಾ ಇರ್ಬೇಕಾದ್ರೇ ಅವ್ರು ಹಾಡು ಹಾಡ್ತಾನೆ ಬಂದರು. ಹಾಡು ಹಾಡ್ತಾ ಬಂದೇ ನಿಂತ್ಕೊಂಡ್ರು. ಮತ್ತು ತುಂಬ ಹೊತ್ತು ಅಲ್ಲಿ ನಿಂತ್ಕೊಂಡಿರೋದ್ರಿಂದ ದೇವರ ಹಾಡುಗಳನ್ನ ಹಾಡ್ತಾನೆ ಇರ್ತಾ ಇರ್ತಾರೆ ಅವರು. ಅಷ್ಟು ಅದಷ್ಟೇ ಅಲ್ಲದೆ ಯಲ್ಲಮ್ಮನ ಗುಡ್ಡಕ್ಕೆ ಯಾರು ಹೋಗಬೇಕು ಅಂತ ಅಂದ್ಕೊಂಡಾಗ್ಲೂ ಅವ್ರ ಮನೆಯಿಂದ ಹೊರಟಾಗಿಂದ ಹಿಡಿದು ದೇವಸ್ಥಾನಕ್ಕೆ ಬರೋವರೆಗೂ ಅಲ್ಲಲ್ಲಲ್ಲೇ ಉದೋ ಉದೋ ಅಂತೆಲ್ಲ ಹೇಳ್ತಾ ಬರ್ತಿರ್ತಾರೆ. ಯಾಕಂದರೆ ದೇವರು, ನಾವು ಎಲ್ಲಿಯಾದರೂ ದೇವಸ್ಥಾನಕ್ಕೆ ಹೋಗ್ತಾ ಇರಬೇಕಾದ್ರೆ ದೇವ್ರ ಬಗ್ಗೆ ಯೋಚನೆ ಮಾಡಬೇಕು ಅಥವಾ ದೇವರನ್ನ ಆರಾಧನೆ ಮಾಡಬೇಕು ಕುತ್ಕೊಂಡು. ಅಂದರೆ ನಾವಲ್ಲಿಗೆ ಹೋಗ್ತಾ ಇರೋದು ಕೂಡ ಒಂದು ಏನೋ ನಮ್ಮ ಮನಸ್ಸಿಗೆ ಇದು ಸಮಾಧಾನ ಅನಿಸುತ್ತೆ. ನಾವು ಅದನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಬೇರೆ ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದರೆ ಅದೊಂಥರ ಏನೋ ಮನಸ್ಸು ಒಂಥರ ಬೇರೆಯೇ ರೀತಿ ಇರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಇನ್ನು ಹೋಗೋ ದಾರಿಲಿ ಎಲ್ಲ ಹೂ ಹಾರಿಸೋದು ಅಂತೇಳಿ ಇರುತ್ತೆ. ಅಂದರೆ ಹೂವು ಮತ್ತು ಭಂಡಾರನ ಒಂದು ಬಕೆಟಲ್ಲಿ ಹಾಕಿ ಅಲ್ಲಿ ಮಾರ್ತಾ ಇರ್ತಾರೆ. ಬೇಡ್ಕೊಂಡವರು ಅದನ್ನು ತಗೊಂಡು ಬಂದು ಇಲ್ಲಿ ಎಲ್ಲ ತೂರಾಡಿರ್ತಾರೆ. ನನಗೆ ಒಂದು ವಿಷಯ ಇಷ್ಟ ಆಗಲಿಲ್ಲ, ನಾವು ದೇವ್ರನ್ನ ಅಷ್ಟೆಲ್ಲ ಭಕ್ತಿ ಮಾಡ್ತೀವಿ, ಆ ದೇವ್ರನ್ನ ಆ ಗಂಧಕ್ಕೆ ಎಷ್ಟು ಬೆಲೆ ಕೊಡ್ತಾ ಇರ್ತೀವಿ ಅಲ್ವಾ, ಆ ಭಂಡಾರಕ್ಕೆ ಒಂಥರ ಅದು ದೇವ್ರ ಗಂಧ ಹಚ್ಕೊಂಡ್ರೆ ನಮ್ಗೊಂಥರ ಏನೋ ಸಮಾಧಾನ ಆ ಥರ ಫೀಲ್ ಅಲ್ವಾ. ಅದಕ್ಕೆ ಅದರಲ್ಲಿ ಒಂದು ದೇವ್ರಿದೆ, ಕುಂಕುಗ ದೇವ್ರ ಗಂಧದಲ್ಲೂ ಒಂದು ದೇವರಿದೆ ಅಂತೇಳಿ ನಾವು ನಂಬಿರ್ತೀವಿ. ಅದನ್ನು ಹಾಗೆ ಎಲ್ಲೆಲ್ಲೋ ತೂರಾಡಿ ಅದನ್ನು ಕಾಲಲ್ಲೆಲ್ಲ ಚೆಲ್ಕೊಂಡು ಅದನ್ನೇ ತುಳ್ಕೊಂಡು ಓಡಾಡಿದರೆ ಅದರಿಂದ ನಮ್ಗೆ ಏನು ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಅದು ನನಗೆ ಇಷ್ಟ ಆಗಲಿಲ್ಲ. ಬಟ್ ಅದೆಷ್ಟೋ ಜನರ ನಂಬಿಕೆ, ಅದನ್ನು ನಾವು ವಿರೋಧಿಸೋಕ್ಕೂ ಆಗೋದಿಲ್ಲ ಅಲ್ವಾ. ನಾವು ಎಷ್ಟೋ ತುಂಬ ಹೊತ್ತು ನಿಂತ್ಕೊಂಡ್ಮೇಲೆ ನಮಗೂ ದರ್ಶನ ಎಲ್ಲ ಆಯಿತು. ದರ್ಶನ ಎಲ್ಲ ಮಾಡ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಏನಿಲ್ಲ, ಸೀದಾ ಮನೆಗೇ ಹೊರಟಿದ್ದು, ಬೇರೆ ಅಲ್ಲೆಲ್ಲೂ ನಿಂತ್ಕೊಳ್ಳಿಲ್ಲ. ಆದರೆ ನನಗೊಂದೆರಡು ಮೂರು ಫೋಟೋ ಬೇಕಿತ್ತು, ದೇವ್ರ ಫೋಟೋಸು. ಅಲ್ಲಿ ನಮ್ಮ ಊರಲ್ಲಿರೋ ಮನೆಯಲ್ಲಿ ತುಂಬಾ ಹಳೆ ಫೋಟೋಸ್ಗಳೆಲ್ಲ ಇದೆ ಮನೆಯಲ್ಲಿ, ಹಾಗಂತೇಳಿ ನಾನು ತೆಗಿತೀನಿ ಅಂತ ಅಲ್ಲ, ಕಣ್ಣು ದೃಷ್ಟಿ ಗಣೇಶನ ಹಾಕಬೇಕು ಅಂತೇಳಿ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಒಂದು ಕಣ್ಣು ದೃಷ್ಟಿ ಗಣೇಶನೂ ತೊಗೊಂಡೆ. ಹಾಗೆ ಆಂಜನೇಯನ ಫೋಟೋ ಇರಲಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಒಂದು ಆಂಜನೇಯನ ಫೋಟೋ ತೊಗೊಂಡು ನಾವು ಹೊರಟ್ವಿ. ಮತ್ತು ಅಮ್ಮನೂ ಅಮ್ಮಂಗೂ ಬೇಕು ಅಂತ ಹೇಳಿದರು, ಅವರು ಒಂದು ಎರಡು ಮೂರು ಫೋಟೋ ಎಲ್ಲ ತೊಗೊಂಡ್ರು. ನನ್ನ ತಮ್ಮ ಅಲ್ಲಿ ನಾಲ್ಕುನೂರು ರೂಪಾಯಿ ಕೊಟ್ಟು ರಿಮೋಟ್ ಕಂಟ್ರೋಲ್ ಗಾಡಿ ತೊಗೊಂಡು ಎರಡು ದಿನಕ್ಕೆ ಹಾಳು ಮಾಡಿ ಇಟ್ಕೊಂಡ. ಇನ್ನು ನನ್ನ ಮಗಳಿಗಂತೂ ಆಟ ಸಾಮಾನು ಅದು ಇದು ಇದ್ದೇ ಇರುತ್ತೆ, ಹಾಗಾಗಿ ನಾನೇನೂ ತೊಗೊಳ್ಳಿಲ್ಲ. ಆದರೆ ನನ್ನಮ್ಮ ಇರಲಿ ಅಂತೇಳಿ ಅವರೊಂದೇನೋ ಆಟ ಸಾಮಾನು ಅವಳಿಗೆ ಕೊಡಿಸಿದ್ರು. ಅದಾದ ನಂತರ ನಾವು ಡೈರೆಕ್ಟ್ ಮನೆಗೆ ಹೋದ್ವಿ.
ಮಮ್ಮಿ ಛೀ, ಚಪ್ಪಲ್ ತಿನ್ಬಾರ್ದು, ಟೊಪ್ಪಿಗೆ ನೀನು ಹಾಕೊಂಡಿದಿ, ನೀನು ಹಾಕೊಂಡಿ ಟೊಪ್ಪಿಗೆ, ಹೆಂಗೆ ಹಾಕೊಂಡಿ ಟೊಪ್ಪಿಗೆ? ಅಪ್ಪು ಟೊಪ್ಪಿಗೆ ಹೆಂಗೆ ಹಾಕೊಂಡಿ? ನೀನು ಹಾಕೊಂಡಿ? ಕೋಟಿ ಪೈ ಟಾಟಾ. ಎಲ್ಲಿಗೆ ಹೋಗಿ ಟೊಪ್ಪಿಗೆ ಹಾಕೊಂಡೀಗ? ಚಪ್ಪಲ್ ಬಾಯಿಗೆ ಇಟ್ಕೋಬಾರ್ದು ನಡಿ. ಬ್ಯಾಟ ಬಾಲ್ ಐತೆ ನೋಡಿ, ನೋಡ ಲೆಕ್ಕ ಬಂತ. ಬರ್ರಿ, ಅಲ್ಲ ಐತೆ ನೋಡಲ್ಲಿ ಬಾಲ್. ಹೋಗಿ ನೀವು ಹೋಗಿ ಆಕಿ. ಹಾಂ, ನೀವು ಓಡಿ ಮಮ್ಮಿ ಹೋದದ ಅಲ್ಲಿ. ಕೈಯಾ ತಗೋ, ಕೈಯಾಗ ಕೈಯಾ ತಕೋ, ಅದನ್ನಲ್ಲಿ ಇಡು. ಏನು ಮಾಡಿದ್ರಿ ಇಬ್ರು ಸೇರ್ಕೊಂಡು? ಬಾಲ್ ಬಾಲ್ ಎಲ್ಲ ಹೋತ್, ಎಲ್ಲ ಹೋತು ಸೃಷ್ಟಿ ಬಾಲ. ಇವ ಕಲ್ ತಗೋಡ. ಹಾಯ್ ಮಾಡಿ ಎಲ್ಲರಿಗೆ, ಹಾಯ್ ಹಾಯ್ ಮಾಡು, ಹಾಯ್.
ಇನ್ನು ಯಲ್ಲಮ್ಮಗುಡ್ಡಕ್ಕೆಲ್ಲ ಹೋಗಿ ಬಂದಮೇಲೆ ನೆಕ್ಸ್ಟ್ ಡೇನೇ ನಮ್ಮ ತಾತ ಅವ್ರದ್ದು, ಅಂದರೆ ನನ್ನ ತಾತ ಅಂದರೆ ನನಗೆ ತಾತನೇ ಆಗಬೇಕು ಅವರು, ಆದರೆ ನಿಮಗೆಲ್ಲ ಅರ್ಥ ಆಗೋಕೆ ಹೇಳಬೇಕಂದ್ರೆ ನಮ್ಮ ಮಾವ ತೀರ್ಕೊಂಡಿರುವಂಥ ದಿನದ ಕಾರ್ಯ ಇತ್ತು. ಹಾಗಾಗಿ ನಾವು ನೆಕ್ಸ್ಟ್ ಡೇನೇ ಪೂಜೆ ಎಲ್ಲ ಮಾಡಬೇಕಿತ್ತಲ್ವ, ಹಾಗಾಗಿ ತರಕಾರಿ ಏನೇನು ಬೇಕೋ ಎಲ್ಲ, ಅಂದರೆ ನಾವೇನು ದೊಡ್ಡ ಫಂಕ್ಷನ್ ಗ್ರ್ಯಾಂಡಾಗಿ ಎಲ್ಲ ಏನು ಮಾಡೋದಿಲ್ಲ, ಅದನ್ನು ನಮ್ಮ ಮನೆಯಲ್ಲಿ ಏನಿದೆಯೋ ಅಷ್ಟೇ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವ್ರ ಅವ್ರ ಮುಂದೆ ಫೋಟೋ ಎಲ್ಲ ಇಟ್ಟು ಅವ್ರ ಮುಂದೆ ಎಲ್ಲ ಎಡೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ಮತ್ತು ಅಲ್ಲೇ ನಮ್ಮ ಮನೆ ಪಕ್ಕ ನಮ್ಮ ಸಂಬಂಧಿಕರು ಒಂದು ಒಂದಿಬ್ಬರು ಮೂರು ಜನ ಬಂದಿರ್ತಾರೆ, ಬಂದು ಅವ್ರು ಊಟ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅದಕ್ಕೆ ಬೇಕಂತೇಳಿ ತರಕಾರಿ ತೊಗೊಂಡು ಬರೋಕೆ ಬಂದಿದ್ವಿ. ನಮ್ಮ ಹಸ್ಬೆಂಡ್ ಏನಿದ್ದಾರೆ ಅಲ್ವಾ, ಅವರು ತರಕಾರಿ ಎಲ್ಲ ಆರಿಸೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್. ಯಾಕೆ ನನಗೂ ಅಷ್ಟು ಚೆನ್ನಾಗಿ ತರಕಾರಿ ಆರಿಸೋದಕ್ಕಾಗಲಿ ತರಕಾರಿ ತರೋದಕ್ಕಾಗಲಿ ಬರೋದಿಲ್ಲ. ಅವರು ಮುಂಚೆಯಿಂದನೂ ಹಾಗೆ, ನಮ್ಮ ತಾತನೂ ಹಾಗೆ ಅಂತೆ. ತರಕಾರಿ ಅಥವಾ ಮನೆಗೆ ಏನೋ ರೇಷನ್ ಅವರೇ ತರ್ತಾ ಇದ್ರಂತೆ. ಅವರು ಕೂಡ ಹಾಗೆ ಮೂಲಂಗಿ, ಈ ಸೊಪ್ಪು, ತರಕಾರಿ, ಕ್ಯಾರೆಟ್, ಸೌತೆಕಾಯಿ ಇದಿಲ್ಲದೆ ಅವರು ಸಂತೆನೇ ಮಾಡ್ತಾ ಇರಲಿಲ್ಲ ಅಂತೆ. ಯಾಕಂದರೆ ಅದಷ್ಟು ಮೇನ್ ಇಂಪಾರ್ಟೆಂಟ್ ಬೇಕೇ. ಹಾಗೆ ಇವರು ಕೂಡ ಹಾಗೇನೆ ಎಲ್ಲ ತರಕಾರಿ ತರೋದ್ರಿಂದ ಹಿಡಿದು ರೇಷನ್ ತರೋವರೆಗೂ ಹಾಗೇನೆ. ನಾನು ನಾನೇ ಬೇಕು, ನಾನೇ ಹೋಗಬೇಕು ಅಂತೇನಿಲ್ಲ, ಅವ್ರಿಗೆ ಗೊತ್ತಿದೆ ಮನೆಗೆ ಏನೆಲ್ಲ ಬೇಕು, ನಾವೇನೆಲ್ಲ ತಿಂತೀವಿ ಅಂತೇಳಿ ಅದನ್ನು ತಗೊಂಡು ಬರ್ತಾರೆ.
ಕಳ್ಳರು ನೀವೆಲ್ಲರೂ. ಮಗಳು ಕ್ಯಾರೆಟ್ ಕಿಡ್ನಾಪ್ ಮಾಡ್ತಾಳ, ತಂದಿ ಸೌತೆಕಾಯಿ ಕಿಡ್ನಾಪ್ ಮಾಡ್ತಾಳ. ಹಾ, ಹಿಂಗತ್ತೆ ಆದ್ರೆ ಹೆಂಗೆ ನೀವು? ಛೇ, ನನ್ನ ನನ್ನ ಮಾನ ಮರ್ಯಾದೆ ತೆಗಿತೀರಿ, ಮಾರ್ಕೆಟ್ನಾಗ ಮಾನ ಮರ್ಯಾದೆ ತೆಗಿತೀರಿ.
ಇನ್ನು ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದನೂ ಅಡುಗೆ ಮಾಡೋದ್ರಲ್ಲಿ ಎಲ್ಲ ವೆರೈಟಿ ಮಾಡೋದ್ರಲ್ಲೇ ಬ್ಯುಸಿ ಇದ್ವಿ. ಹಾಗಾಗಿ ಎಲ್ಲದನ್ನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಮತ್ತು ನನ್ನ ಮಗಳನ್ನೂ ನೋಡ್ಕೊಳ್ಬೇಕಲ್ಲ, ಅದರಲ್ಲಿ ನಡು ನೋಡು ನಮ್ಮ ಹಸ್ಬೆಂಡ್ ಕೈ ಕೊಟ್ಬಿಟ್ಟಿದ್ದೆ ಅವಳನ್ನ ನೋಡ್ಕೊಳ್ಳೋ ಕೆಲಸನ. ನಾನು ಮತ್ತು ಅಜ್ಜಿ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲದನ್ನು ವಿಡಿಯೋ ಮಾಡ್ಕೊಂಡಿಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಮಿಕ್ಸಿ ಇದೆ ನಮ್ಮ ಮನೆಯಲ್ಲಿ, ಆದರೆ ಮಿಕ್ಸಿಲಿ ರುಬ್ಬಿದರೆ ಹೂರ್ಣ ಏನೋ ನಮಗೆ ಒಂಥರ ಟೇಸ್ಟ್ ಅನಿಸೋದಿಲ್ಲ. ಆ ಕಲ್ಲಲ್ಲಿ ರುಬ್ಬಿ ಮಾಡಿದರೆ ಅದೊಂಥರ ಏನೋ ರುಚಿ ಟೇಸ್ಟ್. ಹಾಗೆ ಸಾಂಬಾರಿಗೂ ಕೂಡ ಮಸಾಲೆ ಅದರಲ್ಲೇ ಕಡ್ದಿದ್ವಿ. ಅಜ್ಜಿ ಕಡಿದ್ರು, ನಾನು ಕಡಿತೀನಿ ಅಂತ ಹೇಳಿದೆ. ಅವ್ರು ಇಲ್ಲ, ನೀನು ಬೇರೆ ಏನಾದರೂ ಮಾಡು, ನಾನೇ ಕಡಿತೀನಿ ಅಂತ ಹೇಳಿದರು. ಇದು ನಮ್ಮ ಮನೆಯಲ್ಲಿದೆ. ನಮ್ಮೂರಲ್ಲಿ ಎಷ್ಟೇ ಸ್ಟೈಲಿಶ್ ಆಗಿ ಮನೆ ಕಟ್ಟಿದ್ರು ಅಥವಾ ಎಷ್ಟೇ ಈಗಿನ ಕಾಲದಲ್ಲಿ ಮನೆ ಕಟ್ಟಿದ್ರು ಕೂಡ ಈ ರೀತಿ ರುಬ್ಬೋ ಕಲ್ಲು ಮನೇಲಿ ಇಲ್ಲದೆ, ಒಲೆ ಇಲ್ಲದೆ ಮನೇನ ಕಟ್ಟೋದಿಲ್ಲ ತುಂಬ ಜನರು. ಮತ್ತು ನನಗೆ ಗೊತ್ತಿಲ್ಲ, ನಾನು ಈಗೀಗ ನಮ್ಮ ಸಂಬಂಧಿಕರಲ್ಲಿ ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಮನೆ ಕಟ್ಟಿದಾರೋ ಒಲೆ ಮತ್ತು ಈ ಕಲ್ಲಿಲ್ಲದೆ ಮನೇನ ಕಟ್ಟೋದೇ ಇಲ್ಲ. ಅಕಸ್ಮಾತ್ ನೆಲದಲ್ಲಿ ಹೀಗೆ ಹಾಕೋದು ಹಳೆಯ ಸಂಪ್ರದಾಯ, ಫಿಕ್ಸ್ ಮಾಡಿಬಿಡ್ತಾಯಿದ್ರು ನೆಲದ ಅಡಿ ಹಾಕಿ ಅದನ್ನು. ಆದರೆ ಈಗೀಗ ನೆಲದ ಅಡಿ ಹಾಕಿ ಹಾಕಲಿಲ್ಲ ಅಂದ್ರೂ ಹಾಗೆ ಕಲ್ಲನ್ನಾದರೂ ತೊಗೊಂಡು ಬಂದು ಮನೆಯಲ್ಲಿ ಇಟ್ಟಿರ್ತಾರೆ. ಅದು ಸಂಪ್ರದಾಯ ನಮ್ಮ ಆಚೆಯಲ್ಲಿ, ಅದು ಇರಲೇಬೇಕು. ಹಾಗೆ ಹಾಗಾಗಿ ನಮ್ಮ ಅಜ್ಜಿ, ನನ್ನ ಮಗಳು, ನನ್ನ ಗಂಡ ಮೂರು ಜನ ಸೇರ್ಕೊಂಡು ಏನೇನೋ ಕಿತಾಪತಿ ಎಲ್ಲ ಮಾಡ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ನನ್ನ ಕೆಲಸ ನಾನು ಅಡುಗೆ ಮನೇಲಿ ನಾನು ಮಾಡ್ತಾಯಿದ್ದೆ.
ಉಣ್ಗ ತಿಂತ ಇದ್ದೀರಾ ನೀವು? ಹಾಂ, ಓ ಶಕರ, ಉಣ್ಗ ತಿಂತಾ ಇದೆ ನೋಡಿ.
ಇನ್ನು ಅಡುಗೆ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು ಹಣ್ಣು, ಹೂವು ಮತ್ತು ಏನು ಮಾಡಿದ್ವಿ ಎಲ್ಲ ಅಡುಗೆ ಅದನ್ನೆಲ್ಲ ನಮ್ಮ ತಾತ ಅವ್ರ ಫೋಟೋ ಮುಂದೆ ಇಟ್ಟು ನಮ್ಮ ಯಜಮಾನ್ರು ಪೂಜೆ ಮಾಡಿದರು. ಹೋದ ಸಲ ಅವ್ರು ಬಂದಿರಲಿಲ್ಲ, ನಾನು ಮಾಡಿದ್ದೆ. ಈ ಸಲ ನಮ್ಮ ಅವರಿದ್ದಾರಲ್ವ, ಹಾಗಾಗಿ ಅವರೇ ಮಾಡಲಿ ಅವರಪ್ಪನ ಪೂಜೆನ ಅಂತ ಅಂದ್ಕೊಂಡು ಅವ್ರಿಗೆ ಮಾಡೋದಕ್ಕೆ ಬಿಟ್ಟಿದ್ದೀವಿ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಪರ್ಫೆಕ್ಟ್ ಹುಡುಗ ಆಗಿದ್ದಾರೆ ನಮ್ಮ ಯಜಮಾನ್ರು. ಅವರಿಲ್ಲ ಅಂದರೆ ಪಂಚೆ ಎಲ್ಲ ಹಾಕೊಳ್ಳೋದಿಲ್ಲ, ಏನೋ ಒಂದಿದೆ ಅಂತೇಳಿ ಹಾಕೊತಾರೆ ಅಷ್ಟೇ. ಹಾಗೆ ಆ ಟೊಪ್ಪಿ ಕೂಡ ಹಾಗೆ ನಮ್ಮ ಆಚೆಲಿ ಏನೇ ಕಾರ್ಯ ಆದರೂ ಅದನ್ನು ಹಾಕ್ಕೊಂಡೇ ಪೂಜೆ ಮಾಡ್ತಾರೆ. ಹಾಗಾಗಿ ಇವರು ಕೂಡ ಇವತ್ತು ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ, ನೋಡಿ ಅಂತೆ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಆದಮೇಲೆ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋದರು ನಮ್ಮ ಫ್ಯಾಮಿಲಿಯವರೇ. ಆಮೇಲೆ ನಾವು ಎಲ್ಲ ಊಟ ಮಾಡಿ ಕುತ್ಕೊಂಡಿದ್ವಿ. ಅಷ್ಟರಲ್ಲೇ ನಮ್ಮ ಹಸ್ಬೆಂಡ್ ಅವರು ಹೊರಗಡೆ ಹೋಗಿದ್ರು. ಹೊರಗಡೆ ಹೋಗಿ ಬರ್ತಾ ಫೋಟೋ ಫ್ರೇಮ್ಗಳನ್ನ ತೊಗೊಂಡು ಬಂದಿದ್ದರು. ಇದು ನನ್ನ ತುಂಬ ದಿನದಿಂದ ನನಗೆ ಆಸೆ. ನನಗೆ ಫೋಟೋಸ್ ಎಲ್ಲ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕೆಲವೊಂದು ಫೋಟೋಸ್ಗಳನ್ನ ಫ್ರೇಮ್ ಮಾಡಿ ಒಂದು ವಾಲ್ ಮೇಲೆ ಹಾಕೋಣ ಅಂತೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಹಾಗೆ ಈ ಫೋಟೋ ಎಲ್ಲ ಗೊತ್ತಿತ್ತು ನನಗೆ, ಫ್ರೇಮ್ ಮಾಡಿಸಿ ತೊಗೊಂಡು ಬರ್ತಿದ್ದಾರೆ ಅಂತೇಳಿ ಸೆಲೆಕ್ಟ್ ಮಾಡಿದ್ದೆಲ್ಲ ನಾನೇನೆ. ಅದು ಈ ಕೆಲವೊಂದು ಫೋಟೋಸ್ನ ಸೆಲೆಕ್ಟ್ ಮಾಡಿ ಇದು ಬೇಕೇ ಅಂತ ಹೇಳಿದ್ವಿ, ಮತ್ತು ಈ ಸೈಜಲ್ಲೂ ಅಂತ ಕೂಡ ಹೇಳಿದ್ವಿ. ನಮ್ಮ ಮನೆಯಲ್ಲಿ ಅಲ್ಲಿ ಅಂದರೆ ನನ್ನ ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಒಂದು ಫೋಟೋ ಫ್ರೇಮ್ಸ್ ಇಲ್ಲ, ನಮ್ಮ ಅಮ್ಮನ ಮನೆಯಲ್ಲಿ ಕೂಡ ಇಲ್ಲ. ಯಾಕಂದರೆ ನಮಗೆ ಫೋಟೋಸ್ ಎಲ್ಲ ಅಂದರೆ ತುಂಬಾ ಇಷ್ಟ. ಸಣ್ಣವರಿದ್ವಿ ಅಲ್ಲ, ಆಗೆಲ್ಲ ಗೊತ್ತಾಗ್ತಿರ್ಲಿಲ್ಲ ಹೇಗೆ ಫೋಟೋ ಫ್ರೇಮ್ ಅಲ್ಲಿ ಹೋಗಬೇಕು, ಅಲ್ಲಿ ಕೊಡಬೇಕು, ಅಲ್ಲೇ ಹೋಗಿ ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋದೆಲ್ಲ ಇತ್ತು. ಆದರೆ ಈಗ ಹಾಗಿಲ್ಲ ಅಲ್ವಾ.
ಈಗ ಯಾವುದಾದ್ರೂ ನಮ್ಮ ಫೋನಲ್ಲಿರುವಂಥ ಯಾವುದಾದ್ರೂ ನಮ್ಮ ಫೋಟೋ ಇಷ್ಟ ಆದರೆ ಅದನ್ನು ಫ್ರೇಮ್ ಮಾಡಿಸ್ಬೋದು. ಆದರೆ ಮುಂಚೆ ಅದೆಲ್ಲ ಗೊತ್ತಿರಲಿಲ್ಲ. ಗೊತ್ತಿದ್ದರೂ ಕೂಡ ನಮ್ಮ ಮನೇಲಿ ಆಗೆಲ್ಲ ಫೋನ್ ಇರಲಿಲ್ಲ. ಈಗ ಫೋನ್ ಬಂದು ಸುಮಾರು ವರ್ಷ ಆದ್ರೂ ನಮ್ಗೆ ಅದ್ರ ಬಗ್ಗೆ ಎಲ್ಲ ಅಷ್ಟೇನು ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ಹತ್ರ ಹೇಳಿದ್ದೆ, ಅವ್ರದ್ದು ಫೋನಲ್ಲಿ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗಾಗಿ ಎಲ್ಲಿಯಾದರೂ ಹೋದರೆ ಫೋಟೋಸ್ ಅಂತೂ ಮಿಸ್ ಮಾಡದೆ ಅವ್ರ ಕೈಯಲ್ಲಿ ತೆಗೆಸ್ಕೊಂಡಿರ್ತೀವಿ. ಹಾಗೆ ನಮ್ಮ ಫ್ಯಾಮಿಲಿ ಫೋಟೋ, ನನ್ನ ಮಗಳ ಜೊತೆ ಇರುವಂಥ ಫೋಟೋ ಅಥವಾ ಅವರು ನಮ್ಮ ಅತ್ತೆ ಜೊತೆ ಇರುವಂಥ ಫೋಟೋ, ಅಂದರೆ ಅಜ್ಜಿ ಜೊತೆ ಇರುವಂಥ ಫೋಟೋಸ್ ಎಲ್ಲ ಇರಲಿಲ್ಲ ಅಲ್ವಾ, ಹಾಗಾಗಿ ಅದನ್ನೆಲ್ಲನೂ ನಮ್ಮ ಅದೇ ಅಷ್ಟೇ ಅಲ್ಲದೆ ನನ್ನ ಮಗಳು ಕ್ಯೂಟ್ ಕ್ಯೂಟ್ ಕೆಲವೊಂದು ಫೋಟೋಸ್ನ ಫ್ರೇಮ್ ಮಾಡಿಸಿದ್ದೆ. ಅದನ್ನೆಲ್ಲ ಹಾಕಿ ಹಾಕಿದ ಮೇಲೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ನಮ್ಮ ಗೋಡೆಯಲ್ಲಿ ಇದೆಲ್ಲ ಫೋಟೋಸ್ ನಿಲ್ಲೋದು ಸ್ವಲ್ಪ ಕಷ್ಟ, ಯಾಕಂದರೆ ಅದು ಕಲ್ಲಿನ ಗೋಡೆ, ಹಾಗಾಗಿ ಮಿಷನ್ನಲ್ಲಿ ತೂತು ಮಾಡಬೇಕು ಹೊರತು ಹಾಗೆ ಮೊಳೆ ಹೊಡೆಯೋದಕ್ಕಂತ ಆಗೋದಿಲ್ಲ. ಹಾಗಾಗಿ ನಾವು ಗಮ್ ಇರುವಂಥ ಮೊಳೆ ಸಿಗುತ್ತಲ್ಲ ಅದನ್ನು ತೊಗೊಂಡು ಬಂದು ಹೀಗೆ ಹಾಕಿದ್ದೀನಿ. ಯಾಕೆ ಅಲ್ಲಿ ಸ್ವಲ್ಪ ತುಂಬಾ ಜಾಗ ಖಾಲಿ ಇತ್ತು, ಅಲ್ಲೊಂದು ಇಲ್ಲೊಂದು ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂಥೇಳಿ ನಾನು ಅಂದ್ಕೊಂಡೆ. ಹಾಗಾಗಿ ಒಂದೇ ಕಡೆ ಹಾಕಿದೆ. ಹಾಗಾಗಿ ಇನ್ನೂ ದೊಡ್ಡ ಮೂರು ಫೋಟೋಸ್ ಇತ್ತು, ಅದನ್ನು ಇಲ್ಲಿ ಹಾಕಿದ್ದೀನಿ. ನನ್ನ ಮಗಳಂತೂ ತುಂಬಾ ಕ್ಯೂಟಾಗಿ ಬಂದಲ್ಲ, ಹಾಗೆ ಫೋಟೋ ಫ್ರೇಮ್ ಕ್ವಾಲಿಟಿ ಕೂಡ ಹಾಗೆ ತುಂಬಾ ಚೆನ್ನಾಗಿದೆ. ಒಂದು ಏನಿಲ್ಲ ಅಂದರೂ ಎಲ್ಲ ಸೇರಿ ಒಂದು ಹನ್ನೆರಡು ಫೋಟೋಸ್ ಏನೋ ಆಗಿತ್ತು, ಅಷ್ಟು ಫೋಟೋ ಫ್ರೇಮ್ ಹಾಕಿದ್ವಿ. ನನಗೆ ಈ ಮನೇನ ಡೆಕೋರೇಷನ್ ಮಾಡೋದು ಅಥವಾ ಮನೇನ ಆರ್ಗನೈಸೇಷನ್ ಮಾಡೋದು, ಆರ್ಗನೈಸ್ಡ್ ಆಗಿ ಇರೋ ಇಡೋದು ಅಂದರೆ ತುಂಬಾ ಇಷ್ಟ. ನನಗೆ ಎಲ್ಲನೂ ಒಂಥರ ನೋಡೋದಕ್ಕೆ ಫ್ಯಾನ್ಸಿ ವಸ್ತುಗಳ ಮೇಲೆ ಆಸೆ ಜಾಸ್ತಿ, ಯಾಕಂದರೆ ಅಂದರೆ ಮನೇನ ಡೆಕೋರೇಟ್ ಮಾಡೋದಕ್ಕೋಸ್ಕರ ಅಷ್ಟೇ. ಇವಳು ಇನ್ನು ನಮ್ಮ ಫ್ರೆಂಡ್, ಅಂದರೆ ನನ್ನ ಫ್ರೆಂಡ್ ಅಲ್ಲ, ನನ್ನ ಹಸ್ಬೆಂಡ್ ಫ್ರೆಂಡ್ ಮಗಳು, ಅವರು ಸ್ವಲ್ಪ ತುಂಬ ಕ್ಲೋಸ್ ಆಗಿರ್ತಾರೆ ನಮ್ಮಲ್ಲಿ, ನಮ್ಮ ಜೊತೆ. ಇವಳು ಇವಳಿಗೆ ನಾವು ಗುರ್ತಾ ಇಲ್ಲ ಜಾಸ್ತಿ, ಪಾಪ ನಾವು ಊರಲ್ಲೇ ಇರೋದಿಲ್ಲ ಅಲ್ವಾ, ಹಾಗಾಗಿ ನಮ್ಮ ಹತ್ರ ಬರ್ತಿರ್ಲಿಲ್ಲ. ಅಲ್ಲಿ ಮನೆ ಪಕ್ಕದಲ್ಲಿ ಇನ್ನೊಬ್ರು ಇದ್ದಾರೆ, ಅವರು ಇವಳು ಹುಡುಗಿನ ಕರ್ಕೊಂಡು ಬಂದು ಬಂದು ಇಲ್ಲಿ ಆಡಿಸ್ತಾ ಇದ್ರು. ಅವಳ ಹೆಸರು ಸೃಷ್ಟಿ ಅಂತೇಳಿ, ನನ್ನ ಮಗಳಿಗಿಂತ ಸ್ವಲ್ಪ ದೊಡ್ಡವಳು ಅಷ್ಟೇ. ಇಬ್ಬರು ಸೇರ್ಕೊಂಡು ಚೆನ್ನಾಗಿ ಆಡ್ತಾ ಇದ್ರು, ಜಗಳ ಏನು ಮಾಡ್ತಿರಲಿಲ್ಲ. ಅಂದ್ಕೊಂಡು ಹೊಡ್ಕೊಂಡ್ರೆ ಏನು ಮಾಡೋದು ಇಬ್ಬರು ಸೇರ್ಕೊಂಡು ಅಂತೇಳಿ. ಆದರೆ ಇಬ್ಬರು ತುಂಬಾ ಚೆನ್ನಾಗಿ ಆಡ್ತಾಯಿದ್ರು. ಆಗಲೇ ಹಿಂದಿನ ವೀಡಿಯೋಲಿ ನೋಡಿರ್ಬೋದು ನೀವು, ಬ್ಯಾಟ್ ಬಾಲ್ ಇಟ್ಕೊಂಡೆಲ್ಲ ಚೆನ್ನಾಗಿ ಆಡ್ತಾಯಿದ್ರು. ಈ ಬ್ಯಾಟ್ ಬಾಲ್ಗಳಲ್ಲೇ ಇಬ್ಬರದು ಆಟ. ನೆಕ್ಸ್ಟ್ ಡೇ ಇನ್ನು ಇನ್ನೊಂದು ಫಂಕ್ಷನ್ ಇತ್ತು. ಊರಿಂದ ಬರಬೇಕಾದ್ರೆ ಕಂಟಿನ್ಯೂಸ್ ಆ್ಯಕ್ಚುಲಿ ಈ ವಿಡಿಯೋ ಏನಿದೆಯಲ್ಲ ಇದು ಊರು ಅವತ್ತೇ ನಾವು ಊರಿಂದ ಹೊರಟಿದ್ದು. ಹಾಗಾಗಿ ಮುಂಚೆ ಹೋಗೋದು ಬೇಡ ಹೋಗೋಣ, ಹೋಗೋದು ಬೇಡ ಹೋಗೋಣ ಅಂತೇಳಿ ಅಂದ್ಕೊಂಡು ಕೊನೆಗೂ ಬೇಡ ಅಂತೇಳಿ ನಾವು ಕೂಡ ಹೊರಟ್ವಿ. ತುಂಬ ಜನ ಫಂಕ್ಷನ್ ಇರೋರು ಅವರೆಲ್ಲ ಆಲ್ರೆಡಿ ಅವರೊಂದು ಗಾಡಿ ಮಾಡ್ಕೊಂಡು ಹೋಗಿದ್ರು, ನಾವು ಬರೋದಿಲ್ಲ ಹೇಳಿದ್ವಿ. ಆ ನಂತರ ಅವರು ಸ್ವಲ್ಪ ಹೇಳಿದ್ರು, ಹಾಗಾಗಿ ಕರೆದಿದ್ದಾರೆ ಅಲ್ವಾ ಹೋಗೋಣ, ಪಾಪ ಅವರಿಗೂ ಬೇಜಾರಾಗೋದು ಬೇಡ, ಮತ್ತು ನಾವು ಊರಲ್ಲಿ ಇಲ್ಲದೆ ಇರೋದ್ರಿಂದ ಈ ಥರ ಫಂಕ್ಷನ್ಗಳನ್ನೆಲ್ಲ ನಾವು ನೋಡಿರೋದಿಲ್ಲ ಅಲ್ವಾ, ಹಾಗಾಗಿ ಹೋಗೋಣ ಅಂತೇಳಿ ಅಂದ್ಕೊಂಡು ಹೊರಟ್ವಿ. ಅದು ಅಲ್ಲದೆ ನಮ್ಮ ಬಸ್ಸು ಹೇಗಿದ್ರು ಎಂಟು ಗಂಟೆಗೆ ಎಂಟು ಎಂಟೂವರೆಗಿತ್ತು. ಹಾಗಾಗಿ ಅಕಸ್ಮಾತ್ ಅವ್ರದ್ದು ಲೇಟ್ ಆದರೂ ನಾವು ವಾಪಸ್ ಬಂದುಬಿಡೋಣ, ಗಾಡಿ ತೊಗೊಂಡು ಹೋಗಿದ್ವಿ ಅಲ್ಲ ಅಂದ್ಕೊಂಡು ಹೊರಟ್ವಿ.
ಅದಷ್ಟೇ ಅಲ್ಲದೆ ನಾವು ಬಂದ ಮೇಲೆ ಕೂಡ ಹತ್ತು ಗಂಟೆ ಆಗಿತ್ತು ಅವ್ರ ಮನೆಗೆ ಬರಬೇಕಾದ್ರೆ. ಗಾಡಿ ತೊಗೊಂಡು ಹೋಗಿದ್ದು ಒಳ್ಳೇದಾಯಿತು ಒಂದು ಲೆಕ್ಕದಲ್ಲಿ. ಇದು ಏನು ಫಂಕ್ಷನ್ ಅಂತಂದರೆ ಸೀಮಂತ ಫಂಕ್ಷನ್. ಇವ್ರ ಕಡೆ ಅಂದರೆ ಅವರ ಸಂಪ್ರದಾಯ ಪ್ರಕಾರ ಏನು ಸ್ಟೇಜ್ ಎಲ್ಲ ಹಾಕಿ ಅಥವಾ ಏನು ಹೊಸ ಸೀರೆ ಎಲ್ಲ ತೊಗೊಂಡು ಬಂದು ಆ ಥರ ಏನು ಫಂಕ್ಷನ್ ಗ್ರ್ಯಾಂಡಲ್ಲಿ ಮಾಡೋದಿಲ್ಲಂತೆ. ಹಾಗಾಗಿ ಆದರೆ ನಮ್ಮ ಮನೆಯಿಂದ ನಾವೇನು ಮಾಡಬೇಕು ಅದನ್ನು ನಾವು ಮಾಡ್ಬೋದು. ತೊಗೊಂಡು ಬುತ್ತಿ ಎಲ್ಲ ತೊಗೊಂಡು ಹೋಗುವಂಥ ಸಂಪ್ರದಾಯ ಇರುತ್ತೆ, ಅದನ್ನೆಲ್ಲ ತೊಗೊಂಡು ಹೋಗ್ಬೋದು. ಅಲ್ಲಿ ಏನು ಕುತ್ಕೊಂಡಿದ್ದಾರಲ್ಲ ಪ್ರೆಗ್ನೆಂಟ್ ಅವರು, ಫಸ್ಟಿಗೆ ಅವ್ರನ್ನೆಲ್ಲ ಒಂದು ಐದು ಜನ ಮುತ್ತೈದೆಯರೆಲ್ಲ ಸೇರಿ ಎಣ್ಣೆ ಎಲ್ಲ ಹಾಕಿ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿದ ನಂತರ ನಾವು ನಾವು ಬಟ್ಟೆ ಸೀರೆ ಎಲ್ಲ ಉಟ್ಕೊಂಡು ಆ ನಂತರ ಅವ್ರಿಗೆ ಬಳೆನ ಇಡಿಸ್ತಾರೆ. ಅವ್ರ ಸಂಪ್ರದಾಯದ ಪ್ರಕಾರ ಈಗ ಏನು ಬಳೆ ಇಡ್ತಾರೋ ಡೆಲಿವರಿ ಆಗೋವರೆಗೂ ಅದೇ ಬಳೆ ಅಂತೆ. ಮತ್ತೆ ಅವ್ರು ಹೊಸ ಬಳೆನ ತೊಗೊಳ್ಬೋದು, ಆದರೆ ಕೈಗೆ ಇಟ್ಕೊಳ್ಳೋ ಹಾಗಿಲ್ಲ. ಈಗೇನು ಇಡ್ಸಿರ್ತಾರೋ ಅದೇ ಬಳೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ನಮ್ಮ ಅಜ್ಜಿ ಅಜ್ಜಿ ಅಂದ್ರನ್ನೆಲ್ಲ ಅವ್ರ ಸೀರೆ ನೋಡಿ, ಹಾಗೆ ಅವ್ರ ಕೈಲಿರುವಂಥ ಬಳೆ ನೋಡಿ, ಅವರಿಗೆ ಅಷ್ಟು ಬಳೆ ಇರಲೇಬೇಕು ಕೈಯಲ್ಲಿ, ಅವ್ರ ಕೈ ತುಂಬ ಬಳೆ ಹಾಕೊಳ್ತಾರೆ. ಇನ್ನು ಇದೇನಿದೆ ಅಲ್ವಾ, ರೊಟ್ಟಿ, ಚಪಾತಿ, ಪಲ್ಯ, ಕಡುಬು, ಚಟ್ನಿ, ಕೆಲವೊಂಥರ ಚಟ್ನಿ, ಮತ್ತು ಇನ್ನೂ ತುಂಬ ವೆರೈಟಿ ಅಂತ ಫುಡ್. ಇದನ್ನೆಲ್ಲಾನು ನಾವು ನಮ್ಮ ಏನು ಈಗ ಹೆಣ್ಣಿಗೆ ತವ್ರ ಮನೆಯವ್ರು ಏನಿರ್ತಾರಲ್ಲ ಅವರು ಬುತ್ತಿನ ಬೈಕೆ ಬುತ್ತಿ ಹೇಳ್ತಾರೆ, ಅದನ್ನು ತೊಗೊಂಡು ಬರಬೇಕು. ಚಕ್ಲಿ ಅದು ಇದು ಅಂತೆಲ್ಲ ಅದನ್ನು ಇಡೀ ಊರಿಗೆ ಆಗೋ ಹಾಗೆ ಹಂಚ್ತಾರೆ. ಅಂದರೆ ಒಂದು ಮನೆಗೆ ಒಂದು ರೊಟ್ಟಿ, ಒಂದು ಚಪಾತಿ, ಒಂದು ಕಡುಬು, ಒಂದಿಷ್ಟು ಪಲ್ಯ, ಒಂದು ಚಕ್ಕುಲಿ ಹಾಗೆ ಇಟ್ಟು ಇಡೀ ಊರಲ್ಲಿರುವಂಥ ಎಲ್ಲ ಮನೆಗಳಿಗೂ ಕೂಡ ಒಂದೊಂದನ್ನು ಕೊಟ್ಟು ಬರ್ತಾರೆ. ಇನ್ನು ಇದು ಅದೇ ಊರಲ್ಲಿರುವಂಥ ಒಂದು ದೇವಸ್ಥಾನ, ತುಂಬಾ ಪವರ್ಫುಲ್ ದೇವಸ್ಥಾನ. ಹಾಗಾಗಿ ಇಲ್ಲಿ ಎಲ್ಲರೂ ಬಂದಿದ್ವಿ ಅಲ್ಲ ಅಂದ್ಕೊಂಡು ಎಲ್ಲರೂ ಹೋಗಿ ಕುತ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದರು.
ಹಾಗೆ ಇದು ನನ್ನ ಮೂರು ದಿನದ ಒಂದೇ ವ್ಲಾಗ್. ಮೂರು ದಿನ ಏನು ನಡೀತೋ ಅದನ್ನೆಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇದಾದ ನಂತರ ಏನಿಲ್ಲ, ನಾವು ಅಲ್ಲಿಂದ ಹೊರಟ್ವಿ. ಈಗ ನಾನು ಮಂಗಳೂರಲ್ಲಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತೇಳಿ ಅನ್ಕೋತೀನಿ. ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you all.